ಉಚಿತ ಆರೋಗ್ಯ ಶಿಬಿರಗಳು ಬಡಜನರ ಆರೋಗ್ಯವನ್ನು ಕಾಪಾಡುವ ಔಷಧವಿದ್ದಂತೆ ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಾಗೂ ಚಿನ್ಮಯ ಸೇವಾ ಸಂಸ್ಥೆ ಚಂದಾಪುರ ಇವರ ಸಂಯುಕ್ತ ಉಚಿತ ನೇತ್ರ ತಪಾಸಣಾ ಮತ್ತು ಉಚಿತ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಾರಾಯಣ ನೇತ್ರಾಲಯ ಬೊಮ್ಮಸಂದ್ರ ಇವರ ಸಹಯೋಗದಿಂದ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಿಳೆಕಹಳ್ಳಿ ಬನ್ನೇರುಘಟ್ಟ ಮುಖ್ಯ ರಸ್ತೆ ಬೆಂಗಳೂರು ಇಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಸಂದರ್ಭದಲ್ಲಿ ನೂರಾರು ವಯೋವೃದ್ಧರು ಹಾಗೂ ಸಾರ್ವಜನಿಕರು ಸದುಪಯೋಗ ಪಡೆದುಕೊಂಡರು ಈ ದಿನ ನಾರಾಯಣ ನೇತ್ರಾಲಯ ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಬಿಳೇಕಳ್ಳಿ ಚಿನ್ಮಯ ಸೇವಾ ಸಂಸ್ಥೆ ಇವೆಲ್ಲರ ಆಶ್ರಯದಲ್ಲಿ ಸಾರ್ವಜನಿಕರಿಗಾಗಿ ಉಚಿತವಾಗಿ ನೇತ್ರ ತಪಾಸಣೆ ಮತ್ತು ಉಚಿತ ಕೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಈ ದಿನ ಆಯೋಜನೆ ಮಾಡಿಕೊಂಡಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಶ್ರೀಮತಿ ರೂಪಾರಮೇಶ್ ಅವರು ಬಂದು ಸಾಂಕೇತಿಕವಾಗಿ ಜ್ಯೋತಿಯನ್ನು ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ಅವರಿಗೆ ಈ ಎಲ್ಲ ಸಮಸ್ಥೆಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೊಡ್ತಾ ಇದೆ ಅದೇ ರೀತಿಯಾಗಿ ನಾರಾಯಣ ನೇತ್ರಾಲಯದ ಎಲ್ಲ ವೈದ್ಯಾಧಿಕಾರಿಗಳು ಬಂದಿದ್ದಾರೆ ಅವ್ರಿಗೂ ಈ ಸಂದರ್ಭದಲ್ಲಿ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಮತ್ತು ಈ ಗ್ರಾಮದಲ್ಲಿ ಏನು ಸಮೃದ್ಧಿ ಸುರಕ್ಷಾ ವಿಮೆನ್ ವೆಲ್ಫೇರ್ ಅಸೋಸಿಯೇಷನ್ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಈ ಗ್ರಾಮದಲ್ಲಿ ಈ ಭಾಗದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಒಂದು ಸೇವೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ತಮಗೂ ಕೂಡ ಮತ್ತು ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರಿಗೂ ಕೂಡ ಆಧಾರದ ಸ್ವಾಗತವನ್ನು ಕೋರ್ತಾ ಮಾಧ್ಯಮದವರಿಗೂ ಆಧಾರ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಕುರಿತು ರೂಪಾ ರಮೇಶ್ ಅಕ್ಕ ಅವರು ಮಾತಾಡಬೇಕು ಅಂತೇಳಿ ಮನೆಯನ್ನು ಮಾಡ್ಕೊಳ್ತೇನೆ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಹಿರಿಯರಿಗೆ ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಹಿರಿಯರ ಗಣ್ಯರೇ ಹಾಗೂ ಎಲ್ರಿಗೂ ಈ ಸಮೃದ್ಧಿ ಸುರಕ್ಷಾ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಏನು ಉಚಿತ ತಪಾಸಣೆಯನ್ನು ನಮ್ಮ ನಾರಾಯಣ ನೇತ್ರಾಲಯ ಹಾಗೂ ಚಿನ್ಮೆ ಸಂಸ್ಥೆಯ ವತಿಯಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಬಿಲಕ್ಕಲ್ಲಿ ಗ್ರಾಮದ ಜನತೆಯರು ಬಂದು ಈ ಕಾರ್ಯಕ್ರಮನ ಸದುಪಯೋಗ ಪಡ್ಸ್ಕೋಬೇಕು ಅಂತ ಹೇಳಿ ನಾನು ಈ ಭಾಗದಲ್ಲಿ ಕೇಳ್ಕೊತಾ ಇದ್ದೀನಿ ಏನಪ್ಪ ಅಂದ್ರೆ ನಮ್ಮ ಚಿನ್ಮೆ ಸಂಸ್ಥೆಯವರು ಬಹಳ ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಇವತ್ತು ಈ ಕಾರ್ಯಕ್ರಮವನ್ನು ನಮ್ಮ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಚಿನ್ಮೆ ಸಂಸ್ಥೆ ಜೊತೆ ಸೇರಿ ಈ ಕಾರ್ಯಕ್ರಮ ಯಶಸ್ಸು ಮಾಡ್ಕೊಟ್ಟಕ್ಕೆ ಧನ್ಯವಾದ ಹೇಳ್ತಾ ಮತ್ತೆ ಮತ್ತೆ ಈ ಕಾರ್ಯಕ್ರಮ ಕರೆದು ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಸಂಸ್ಥೆಯವ್ರಿಗೆ ಹಾಗೂ ಎಲ್ಲಾ ಜನತೆಗೆ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೂ ನಮ್ಮ ಸಮೃದ್ಧಿ ಸುರಕ್ಷಾ ವೆಲ್ಫೇರ್ ಅಸೋಸಿಯೇಷನ್ ಅವರು ಜೊತೆ ಸೇರಿ ನಾವು ಈ ಉತ್ತಮ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆದು ನನ್ಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸಮೃದ್ಧಿ ಸುರಕ್ಷಾ ಉಮೆನ್ಸ್ ವೆಲ್ಫೇರ್ ವತಿಯಿಂದ ನಾವು ನಾರಾಯಣ ಹಾಸ್ಪಿಟಲ್ ಜೊತೆಗೂಡಿ ಚಿನ್ ಚಿನ್ಮಯಿ ಸಂಸ್ಥೆಯೊಂದಿಗೆ ಒಡಗೂಡಿ ನಾವು ನೇತ್ರ ತಪಾಸಣೆ ಉಚಿತವಾಗಿ ಎಲ್ಲ ಹಮ್ಮಿಕೊಂಡಿದ್ದೀವಿ ಎಲ್ಲರಿಗೂ ನಮ್ಮ ಬಿಳೆಕಳ್ಳಿ ನಾಗರಿಕರಿಗೆ ಉಚಿತವಾಗಿ ನಾವು ಹಮ್ಮಿಕೊಂಡಿದ್ದೀವಿ ಈ ಪ್ರೋಗ್ರಾಮ್ ಎಲ್ಲರೂ ಬಂದು ಸಹಕಾರ ಎಲ್ಲರಿಗೂ ಬಿಳೆಕಳ್ಳಿ ಜನರಿಗೆ ಉಚಿತವಾಗಿ ಕನ್ನಡಕವನ್ನು ನಾವೆಲ್ಲ ಸೇರಿ ಇದ್ದೇವೆ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಪ್ರಶ್ನೆಯ ಮುಖಾಂತರ ನಾವು ಅಂದ್ರೆ ಉಚಿತ ಕಣ್ಣಿನ ತಪಾಸಣೆಯನ್ನು ಮತ್ತೆ ಅದ್ರ ಜೊತೆಗೆ ಶಸ್ತ್ರಚಿಕಿತ್ಸೆಯನ್ನು ಸಹ ಆಯೋಜಿಸ್ಕೊಂಡಿದೀವಿ ಅಂದ್ರೆ ಬರೀ ಕೇವಲ ಬರೀ ಬರೀ ಚಿಕಿತ್ಸೆ ಮಾಡೋದಲ್ಲದೆ ಅವ್ರಿಗೆ ಸ್ಪೆಕ್ಸ್ನು ಅಂದ್ರೆ ವಿದ್ಯಾರ್ಥಿಗಳು ಬಡ ಇರ್ತಾರಲ್ಲ ಅವ್ರಿಗೆ ನಾವು ಉಚಿತವಾದಂತಹ ಕನ್ನಡಕನು ಸಹ ಕೊಡಬೇಕು ಅಂತ ಆಯೋಜಿಸ್ಕೊಂಡಿದೀವಿ ಒಟ್ಟಾರೆಯಾಗಿ ಇದು ಮೊದಲನೇ ಆದಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಅದು ತುಂಬಾ ಖುಷಿ ಎಲ್ಲರಿಗೂ ಮತ್ತೆ ನಮ್ಮ ಕೈಲಾದಂತಹ ಸಹಾಯನ ಇನ್ನ ಮುಂದೆ ಮುಂದೆ ಹೋಗೋಣ ಅನ್ನೋದು ನಮ್ಮೆಲ್ಲರ ಆಶಯ ಸಮೃದ್ಧಿ ಸುರಕ್ಷಾ ವುಮೆನ್ ವೆಲ್ಫೇರ್ ಅಸೋಸಿಯೇಷನ್ ಇಸ್ ಅ ರಿಜಿಸ್ಟರ್ಡ್ ಎನ್ ಜಿ ಒ ಸ್ಟಾರ್ಟೆಡ್ ಇನ್ ಅಯರ್ ಟು ತೌಸಂಡ್ ಟ್ವೆಂಟಿ ಫೋರ್ ವಿ ಹ್ಯಾಡ್ ಇನಾಗ್ರಲ್ ಫಂಕ್ಷನ್ ಆನ್ ದ ಒಕೇಶನ್ ಆಫ್ ವಿಮೆನ್ಸ್ ಡೇ ಟುಡೇ ವಿ ಹ್ಯಾವ್ ಗಾಟ್ ಅನ್ ಆಪರ್ಚುನಿಟಿ ಟು ಸರ್ವ್ ದ ಸೊಸೈಟಿ ಬೈ ಆರ್ಗನೈಸಿಂಗ್ ಫ್ರೀ ಕ್ಯಾಂಪ್ ವಿತ್ ದ ಸಪೋರ್ಟ್ ಆಫ್ ಚೈತನ್ಯ ಟ್ರಸ್ಟ್ ಅಂಡ್ ನಾರಾಯಣ ನೇತರಾಜ್ ಸಮೃದ್ಧಿ ಸುರಕ್ಷಾ ಉಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ನಮ್ಮ ಸಂಘದಲ್ಲಿ ಒಂಬತ್ತು ಜನ ನಾವು ಎಲ್ಲ ಅಧ್ಯಕ್ಷರು ಎಲ್ಲ ಎಲ್ಲ ಸೇರಿ ಒಂಬತ್ತು ಜನ ಇದ್ದೀವಿ ಸೊ ಇದು ನಾವು ಮಾರ್ಚ್ ಅಲ್ಲಿ ವುಮೆನ್ಸ್ ಡೇ ಆ ದಿವಸ ನಾವು ಇದನ್ನ ಇನಾಗ್ರೇಷನ್ ಮಾಡಿ ಎಲ್ಲ ನಮ್ ನಮ್ಮ ಕೈಯಿಂದ ಏನು ಸಹಾಯ ಆಗುತ್ತೋ ಅದನ್ನ ಜನಗಳಿಗೆ ಒಂದು ಸೇವೆ ತರ ಮಾಡೋಣ ಅಂದ್ಬಿಟ್ಟು ನಾವು ಈ ಒಂದು ಇದನ್ನ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ ಮಾಡ್ಬೇಕು ಆಕ್ಚುಲಿ ನಾವು ಈ ಸಣ್ಣ ಪುಟ್ಟ ನಮ್ಮ ಮನೆ ಹತ್ರನೇ ಈ ಫೀಸ್ಗೆ ಅದಕ್ಕೆ ಏನು ಅದು ಇದು ಸಹಾಯ ಕೇಳೋರ್ಗೆಲ್ಲ ಮಾಡ್ತಿದ್ವಿ ಸೊ ಎಲ್ಲರೂ ನಮ್ಗೆ ಒಂದ್ ಯಾಕೆ ಈ ತರ ಮಾಡ್ಬಾರ್ದು ಈ ತರ ಒಂದು ಸಂಸ್ಥೆ ಯಾಕೆ ನೀವು ಮಾಡ್ಬಾರ್ದು ಅಂತ ಎಲ್ಲ ಕೇಳ್ಕೊಂಡಿದ್ರಿಂದ ನಾವು ಇದನ್ನ ಸ್ವಲ್ಪ ಪ್ಲಾನ್ ಮಾಡಿ ಓಕೆ ಜನಗಳಿಗೆ ಒಂದು ಸಹಾಯ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನ ನಾವು ಇದು ಎರಡನೇ ಕಾರ್ಯಕ್ರಮ ನಮ್ದು ಆಕ್ಚುಲಿ ವುಮೆನ್ಸ್ ವುಮೆನ್ಸ್ ಡೇ ದಿವಸ ನಾವು ಆಶಾ ಕಾರ್ಯಕರ್ತೆಯರಿಗೆಲ್ಲ ಕರೆದು ಅವ್ರಿಗೆಲ್ಲ ಸನ್ಮಾನ ಮಾಡಿ ಮತ್ತೆ ಪೌರ ಕಾರ್ಮಿಕರಿಗೆ ಅವ್ರಿಗೂ ಸನ್ಮಾನ ಮಾಡಿ ಅವ್ರಿಗೆಲ್ಲ ನಮ್ ಕೈಯಲ್ಲಿ ಏನಾಗುತ್ತೋ ಅದನ್ನೆಲ್ಲ ಒಂದು ಉಡುಗೊರೆ ಆಗಿ ಕೊಟ್ಟು ಅವ್ರಿಗೆ ಇದ್ ಮಾಡಿದ್ವಿ ಮತ್ತೆ ಇದು ನಾರಾಯಣ ನೇತ್ರಾಲಯದವರು ನಾರಾಯಣ ನೇತ್ರಾಲಯದವ್ರ ಕಡೆಯಿಂದ ನಾವು ಇದೊಂದು ಕಾರ್ಯಕ್ರಮನ ಕಣ್ಣಿನ ಒಂದು ಉಚಿತ ಶಸ್ತ್ರ ಚಿಕಿತ್ಸೆ ಹಾಗೂ ಆ ಪೊರೆ ಇದನ್ನ ಮತ್ತೆ ಸ್ಪೆಕ್ಸ್ ಉಚಿತವಾಗಿ ಕನ್ನಡಕಗಳನ್ನ ಕೊಡೋದನ್ನ ಹಮ್ಮಿಕೊಂಡಿದ್ದೀವಿ